ಕುಂಭ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ಅಕ್ಟೋಬರ್ 2025ರಲ್ಲಿ ಕುಂಭ ರಾಶಿಯವರು ಹೊಸ ಅವಕಾಶಗಳಿಗೆ ಮನಸ್ಸು ತೆರೆಯಲಿದ್ದಾರೆ. ಬುದ್ಧಿವಂತಿಕೆ, ಸಂವಹನ ಮತ್ತು ಜಾಲತಾಣ ಸಂಬಂಧಿತ ಕೆಲಸಗಳಲ್ಲಿ ಇನ್ಫೋ ಮೀಡಿಯಾ ತರಬೇತಿ ಬೆಳವಣಿಗೆ ಸಾಧ್ಯತೆ. ಮೊದಲ ಭಾಗದಲ್ಲಿ ಸಂಕೋಚವಾಗಬಹುದು. ಪರಿಚಯಗಳು ಮಧ್ಯ ಕೊನೆಯಲ್ಲಿ ಸರಿಯಾಗಬಹುದು. ಧೈರ್ಯ ಮತ್ತು ಸಹನಶೀಲತೆ ಬಹುಮುಖ್ಯ. ವೃತ್ತಿಯಲ್ಲಿ ಹೊಸ ಪ್ರಾಜೆಕ್ಟ್ ಆರಂಭಿಸಲು ಅಥವಾ ಹೊಣೆಗಾರಿಕೆ ಸ್ವೀಕರಿಸಲು ಅನುಕೂಲಕರ ಸಂಬಂಧಗಳು ಇರಬಹುದು. ಮಧ್ಯಮ ಮಾಸದಲ್ಲಿ ವಿರಾಮವಿಲ್ಲದ ಕೆಲಸದ ಒತ್ತಡ ಉಂಟಾಗಬಹುದು. ಸಂವಹನ ಮೂಲಕ ಪ್ರಗತಿ ಕಾಣುತ್ತವೆ. ಉದ್ಯೋಗ ಬದಲಾವಣೆ ಅಥವಾ ಪ್ರೋತ್ಸಾಹದ ನಿಸ್ಸಂಗ ಗೊತ್ತಾಗಬಹುದು. ಸಮಯ ನಿರ್ಧಾರ ಕೈಗೊಳ್ಳುವಾಗ ಭಾವನೆಗಳಿಗಿಂತ ತಾತ್ವಿಕ ಅಂಶಗಳನ್ನು ತೆಗೆದುಕೊಳ್ಳಬೇಕು. ಹಣಕಾಸಿನಲ್ಲಿ ಆದಾಯ ಸ್ಥಿರವಾಗಬಹುದು. ಮಧ್ಯಮವಾಗಿ ವೆಚ್ಚಗಳು ಹೆಚ್ಚಾಗುವ ಸಂಭವವಿದೆ. ವೈದ್ಯ, ಪ್ರಯಾಣ ಅಥವಾ ಕುಟುಂಬ ಅಗತ್ಯತೆಗಳಿಗೆ ಹಣ ಹೋಗಬಹುದು. ಹೊಸ ಹೂಡಿಕೆ ಖರೀದಿಗೂ ಮುನ್ನ ಸುಮಾರು 2-3 ದಿನಗಳ ಯೋಚನೆ ಮತ್ತು ಬಜೆಟ್ ಪರಿಶೀಲನೆ ಮಾಡಿ. ಸಾಲಗಳ ನಿರ್ವಹಣೆಗೆ ಗಮನ. ಸಂಬಂಧಗಳಲ್ಲಿ ಅಸಮಾಧಾನಕರ ಮತ್ತು ಮನೋಹರ ಸಮಯಗಳು ಬಂದರೂ ಸಂವಹನದಲ್ಲಿ ಸಣ್ಣ ಗೊಂದಲಗಳು ಉದ್ಭವಿಸಬಹುದು. ಸುಳ್ಳು ಊಹೆಗಳು ಮತ್ತು ಅರ್ಥಗ್ರಹಣದ ಕೊರತೆಯಿಂದ ದೂರವಿರಿ. ನಿರ್ಗಮನ ಕರೆ ಅಥವಾ ಕುತೂಹಲಿಕ ವಾಹನ ಸಂಭಾಷಣೆ ಮನಭರಿತ ಅನುಭವ ತರುತ್ತದೆ. ಸಂಕೀರ್ಣ ಸಂಬಂಧಗಳಿಗೆ ಸಂವಾದ ಮತ್ತು ಕ್ಷಮೆಗೆ ಪರಿಹಾರಿ. ಆರೋಗ್ಯ, ನಿದ್ರೆ, ಮನೋದೈಹಿಕ ಆರಾಮಕ್ಕೆ ವಿಶೇಷ ಗಮನ ವಹಿಸಿ. ಒತ್ತಡ ಕಡಿಮೆ ಮಾಡಲು ದಿನದ ನಿಧಾನವಾದ ಪ್ರಾಣಾಯಾಮ, ಮೈಂಡ್ಫುಲ್ನೆಸ್ ಮಾಡಿ. ಮೈಬಾಧೆ, ತಲೆನೋವಿನ ತೊಂದರೆಗಳು ಸಮಕಾಲೀನಲ್ಲಿ ಕಾಣಿಸಿಕೊಳ್ಳಬಹುದು. ಕದಾಂತದಲ್ಲಿ ತಾತ್ಕಾಲಿಕ ವಿಶ್ರಾಂತಿ ಮಾಡಿ. ಆಹಾರ ನಿಯಮಿತ ಮತ್ತು ನೀರಿನ ಸೇವನೆ ಹೆಚ್ಚಿಸಿ. ಆಧ್ಯಾತ್ಮಿಕತೆ ಮತ್ತು ಸ್ವಯಂ ವಿಕಾಸ. ಧ್ಯಾನ, ಪ್ರಾಣಾಯಾಮ ಮತ್ತು ಸಕಾರಾತ್ಮಕ ದಿನಚರ್ಯೆಯಿಂದ ಮನೋಬಲ ಹೆಚ್ಚುತ್ತದೆ. ವೈದ್ಯಕೀಯ ಅಧ್ಯಯನ ಅಥವಾ ಕುಶಲತೆ ಅಭಿವೃದ್ಧಿಗೆ ಸಮಯ ಮೀಸಲಿರಿ. ಇವು ಮುಂದಿನ ತಿಂಗಳಲ್ಲಿ ಉತ್ತಮ ಫಲ ತರುತ್ತವೆ. ಪರಿಹಾರ ಮತ್ತು ಸಲಹೆಗಳು. ಪ್ರತಿದಿನ 10ರಿಂದ 15 ನಿಮಿಷ ಧ್ಯಾನ, ಶ್ವಾಸ ವ್ಯಾಯಾಮ ಮಾಡಿ, ಒತ್ತಡ ಕಡಿಮೆಯಾಗುತ್ತದೆ. ಬೆಳಗಿನ ಸಮಯದಲ್ಲಿ ಸ್ವಚ್ಛ ನೀರು ಕುಡಿಯಿರಿ ಮತ್ತು ವೈಯಕ್ತಿಕ ಆಯಸ್ಸು ಉತ್ಕೃಷ್ಟತೆಯಲ್ಲಿ ಸಣ್ಣ ಯೋಗ್ಯತೆಗಳನ್ನು ಅನುಸರಿಸಿ. ಬುದ್ಧಿವಂತಿಕೆಯ ಕೆಲಸಗಳಿಗೆ ನೂತನ ಕಲಿಕೆ ಆರಂಭಿಸಲು ಅನುಕೂಲ.
ಸಮರ್ಪಕ ವ್ಯಾಯಾಮ, ಕುಟುಂಬಕ್ಕೆ ಸಣ್ಣ ತರಕಾರಿ, ಅನ್ನಕ್ಕೆ ದಾನ ಮಾಡುವುದು ಮನೋಶಾಂತಿ ಕೊಟ್ಟು ಬಹುಮುಖ ಪ್ರಯೋಜನ ನೀಡಬಹುದು. ವೇಷಭೂಷೆ: ಖುಷಿ ಹೆಚ್ಚಿಸಲು ಹಳದಿ ಮತ್ತು ಬಿಳಿ ಅಥವಾ ಹಗುರು ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು. ಎಚ್ಚರಿಕೆಗಳು: ತಾಳ್ಮೆ ಕಳೆದುಕೊಳ್ಳಬೇಡಿ. ತ್ವರಿತ ನಿರ್ಣಯಗಳು ಕಷ್ಟ ಉಂಟು ಮಾಡಬಹುದು. ಆರೋಗ್ಯ ಅಥವಾ ಹಣಕಾಸಿನ ಒಂದು ದೊಡ್ಡ ಸಮಸ್ಯೆ ಕಂಡುಬಂದರೆ ವೈದ್ಯ, ಆರ್ಥಿಕ ಸಲಹೆಗಾರರನ್ನು ಸಂಪರ್ಕಿಸಿ. ಈ ಭವಿಷ್ಯದ ಸೂಚನೆಗಳು ಸಾಮಾನ್ಯ ದಿಕ್ಕು ಮಾತ್ರ. ಸಂವಹನ ಮತ್ತು ವಿದ್ಯಾ ಮೇಧಾ ಕ್ಷೇತ್ರಗಳಲ್ಲಿ ಪ್ರಗತಿ. ಮಾಧ್ಯಮ ಮಟ್ಟದ ಆರ್ಥಿಕ ನಿರ್ವಹಣೆ ಅಗತ್ಯ. ಮನೋವೈದ್ಯಕೀಯ ಆರಾಮಾಗಿ ನಿಯಮಿತ ಗಮನ. ದಿನವಾರು ಭವಿಷ್ಯ 1ರಿಂದ 7 ಅಕ್ಟೋಬರ್. ಮನೋಭಾವ: ಆರಂಭಿಕ ಒತ್ತಡ. ಕೈಗಾರಿಕಾ, ವೃತ್ತಿಪರ ಕಾರ್ಯಗಳಲ್ಲಿ ಸ್ವಲ್ಪ ವೇಗ ಹೆಚ್ಚಾಗುತ್ತದೆ. ವೃತ್ತಿ: ಹೊಸ ಜವಾಬ್ದಾರಿಗಳು ಬರುತ್ತವೆ. ಪ್ರಸ್ತುತಗಳು ರಿಪೋರ್ಟರ್ಗಳ ಮೇಲೆ ಗಮನ ಕೊಡಿ. ಹಣ: ಸಣ್ಣ ಖರ್ಚುಗಳು ಸಂಭವಿಸಬಹುದು. ತಕ್ಷಣ ತೀರಾ ದೊಡ್ಡ ಖರೀದಿಯನ್ನು ತಡೆಯಿರಿ. ಸರಳ ಉಪಾಯ: ಪ್ರತಿದಿನ ಬೆಳಗ್ಗೆ 5ರಿಂದ 10 ನಿಮಿಷ ಧ್ಯಾನ, ಸಣ್ಣ ಪಠಣ ಮನಸ್ಸು ತಾಳುತ್ತದೆ. ಎರಡನೇ ವಾರ 8ರಿಂದ 14 ಅಕ್ಟೋಬರ್. ಮಾನಸಿಕವಾಗಿ ಸ್ಥಿರವಾಗುವ ಸಮಯ. ಸಂವಹನ ಕೌಶಲ್ಯವು ಮೆರೆದೆಳುತ್ತದೆ. ಸಂಬಂಧಗಳ ಸಂಭಾಷಣೆ ಮೂಲಕ ಇಂದ್ರಿಯ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಪ್ರಯಾಣ: ಕೊಡುಗೆ ಸ್ವರೂಪ ಅಥವಾ ವರ್ಕ್ ಟ್ರಿಪ್ಸ್ಗಳಿಗೆ ಅನುಕೂಲ. ಫೈನಾನ್ಸ್: ಬಿಲ್ಗಳನ್ನು ಮುನ್ನಡೆಸಲು ಮತ್ತು ಬ್ಯಾಂಕ್ ಕೆಲಸಗಳನ್ನು ಕಂಡುಹಿಡಿಯಲು ಚೇತರಿಕೆ. ಮೂರನೇ ವಾರ ಅಕ್ಟೋಬರ್ 15ರಿಂದ 21. ವೃತ್ತಿ: ಸೃಜನಶೀಲ ಪ್ರಯತ್ನಗಳಿಗೆ ಬೆಂಬಲ. ಪ್ರಸ್ತಾವನೆ ಅಥವಾ ಪ್ರಾಜೆಕ್ಟ್ಗಳಿಗೆ ಮುನ್ನಡೆ ಕಾಣಬಹುದು. ಆರೋಗ್ಯ: ವರ್ಕ್ಲೋಡ್ ಹೆಚ್ಚಬಹುದು, ನಿದ್ದೆ ನಿರ್ವಹಣೆ ಮುಖ್ಯ. ಸಂಬಂಧ: ಯಶಸ್ವಿ ಸಂವಾದಕ್ಕೆ ಇದು ಉತ್ತಮ ವರ್ತಮಾನ. ದೈಹಿಕ: ಆತ್ಮೀಯತೆಯಲ್ಲಿ ಸಮಾಧಾನ. ಸಲಹೆ: ಪ್ರತಿ ಸಂಜೆ 5-10 ನಿಮಿಷ ಪ್ರಾಣಾಯಾಮ. ನಾಲ್ಕನೇ ವಾರ ಅಕ್ಟೋಬರ್ 22 31ರವರೆಗೆ. ಸಂಪೂರ್ಣವಾಗಿ ಸಂಪನ್ಮೂಲ ನಿರ್ವಹಣೆ ಮತ್ತು ಪ್ರಯೋಜನಕ್ಕಾಗಿ ಉತ್ತಮ. ತಿಂಗಳ ಕೊನೆಯಲ್ಲಿ ಹಣಕಾಸು ನಿರ್ಧಾರಗಳಿಗಾಗಿ ಸೂಕ್ತ ಸಮಯ. ಹೊಸ ಉತ್ತೇಜನಗಳು ಮತ್ತು ಸಹಕಾರಿಯಾಗುವ ವ್ಯಕ್ತಿಗಳನ್ನು ಭೇಟಿಯಾಗಲು ಅವಕಾಶ. ಶ್ರೇಷ್ಠ ಸಮಯದೊಂದಿಗೆ ತಿಂಗಳ ಕೊನೆಯಲ್ಲಿ ಸಣ್ಣ ಸಂಭ್ರಮ ಅಥವಾ ಕುಟುಂಬ ಸಭೆ ಆಯೋಜಿಸಬಹುದು. ದಿನವಾರಿನಲ್ಲಿ ವಿಶೇಷ ಸೂಚನೆಗಳು. ಉತ್ತಮ ದಿನಗಳು: ಸಾಮಾನ್ಯವಾಗಿ ಸೋಮವಾರ ಸೇವೆ, ಆಧ್ಯಾತ್ಮಿಕ ಕಾರ್ಯ. ಗುರುವಾರ ವೃದ್ಧಿ, ಅಧ್ಯಯನ. ಈ ದಿನಗಳಲ್ಲಿ ಮಹತ್ವದ ಸಂಭಾಷಣೆ, ಕಲಿಕೆ ಪ್ರಾರಂಭಕ್ಕೆ ಒಲವು. ಎಚ್ಚರಿಕೆಯ ದಿನಗಳು: ಭಾರಿ ನಿಗದಿತ ದಿನಗಳಲ್ಲಿ ತುರ್ತು ನಿರ್ಧಾರಗಳಾಗಿರಲು ಪ್ರಯತ್ನಿಸಿ. ನಿಮ್ಮ ಆತ್ಮಜ್ಞಾನದೊಂದಿಗೆ ತಾತ್ವಿಕವಾಗಿ ಚಿಂತಿಸಿ. ಗ್ರಹ ಸ್ಥಿತಿಗಳು.
ಮೆರ್ಕ್ಯೂರಿ ಲಕ್ಷಾಂತರ ರಾಶಿಗಳ ಪ್ರವೇಶ ಮಾಡುತ್ತದೆ. ಇದು ಸಂವಹನ, ವಿಚಾರ ವಿನಿಮಯ ಕಾರ್ಯಗಳಲ್ಲಿ ಬದಲಾವಣೆ ತರಬಹುದು. ಶುಕ್ರ ಇವುಗಳಲ್ಲಿ ರಾಶಿ ಪ್ರವೇಶ ಮಾಡುತ್ತದೆ. ಸಂಬಂಧ, ಸೌಂದರ್ಯ, ಆಕರ್ಷಣೆ, ಮೌಲ್ಯ ಬದಲಾಗುತ್ತದೆ. ಜುಪಿಟರ್ ಒಂದು ಮಹತ್ವದ ಚಲನ ಮಾಡುತ್ತದೆ. ಅಕ್ಟೋಬರ್ ಮಧ್ಯದಲ್ಲಿ ಜುಪಿಟರ್ ತನ್ನ ಶಕ್ತಿ ವರ್ಧಿಸುವ ರಾಶಿಗೆ ಪ್ರವೇಶ ಮಾಡಲಿದೆ. ಇದು ಭವಿಷ್ಯಕ್ಕೆ ಹೊಸ ದಿಕ್ಕು ನೀಡಬಹುದು. ಶನಿ ಈಗಾಗಲೇ ರಾಶಿಯಲ್ಲಿ ಇದೆ. ಇದು ಉತ್ತಮವಾಗಿ ಸ್ವೀಕರಿಸಲಾಗುವುದಿಲ್ಲ. ಅದರ ಕಾರ್ಯ ಮತ್ತು ಪಾಠ ಎನ್ನುವ ಗಂಭೀರತೆ ಹೆಚ್ಚುತ್ತದೆ. ರಾಹು ಮತ್ತು ಕೇತು. ರಾಹು ಈಗ ಕುಂಭ ರಾಶಿಯಲ್ಲಿದೆ ಎಂದು ಕೆಲ ಜ್ಯೋತಿಷಿಗಳು ಹೇಳುತ್ತವೆ. ಆದರೆ ಇದು ಇತರ ಸಂಚಲನಗಳೊಂದಿಗೆ ನಯವಾಗಿ ಮತ್ತು ಕಠಿಣವಾಗಿ ವರ್ತಿಸಬಹುದು. ಗ್ರಹ ಅಂಶಗಳು, ಉದಾಹರಣೆ ಮೆರ್ಕ್ಯೂರಿ ಜುಪಿಟರ್ ರೇಖೆಯ ಅಂಶ, ಇದು ಸವಾಲುಗಳನ್ನು ತಂದುಕೊಳ್ಳಬಹುದು. ಕುಂಭರಾಶಿಗೆ ಗ್ರಹ ಸ್ಥಿತಿಗಳು ಸಾಮಾನ್ಯ ಪರಿಣಾಮ. ಮೆರ್ಕ್ಯೂರಿ ಸಂವಹನ ಶೈಲಿ ತೀವ್ರ, ಗೂಢ ವಿಚಾರದ ಬಗ್ಗೆ ಆಸಕ್ತಿ, ಹೆಚ್ಚಿನ ಪ್ರಯೋಜನ ಮತ್ತು ಎಚ್ಚರಿಕೆ. ಮಾತುಗಳಲ್ಲಿ ಬಹು ಜಾಗರೂಕತೆ, ಕೆಲವು ವಿಷಯಗಳನ್ನು ಬಹಿರಂಗಪಡಿಸುವ ಮೊದಲು ಪರಿಶೀಲನೆ. ಶುಕ್ರ ವ್ಯಕ್ತಿ ಸಂಬಂಧಗಳ ಬಗೆಗಿನ ಆಕರ್ಷಣೆ ಮತ್ತು ಸೌಂದರ್ಯ ಬದಲಾವಣೆ, ಬಟ್ಟೆ, ರೂಪ, ಗುರುತುಗಳಲ್ಲಿ ಬದಲಾವಣೆ, ಹೊಸ ಕುತೂಹಲಗಳು. ಗುರು ಗೃಹ ಭಾವನಾತ್ಮಕ ಬೆಳವಣಿಗೆ ಮತ್ತು ಮನೋಶಾಂತಿ ಪೋಷಣೆ. ಮಧ್ಯದಲ್ಲಿ ಕೆರಿಯರ್ ಮನೋಭಾವದ ಬದಲಾವಣೆ, ಕುಟುಂಬದೊಂದಿಗೆ ಸಮತೋಲನ ಮುಖ್ಯ. ಶನಿ ಕೆಲಸ, ಕರ್ತವ್ಯ, ಕಠಿಣ ಪರಿಶ್ರಮ ಮತ್ತು ಪಾಠ. ಸ್ವಸ್ಥಿತಿಯಲ್ಲಿ ಧೈರ್ಯ, ಪರಿಶ್ರಮ ಪ್ರಧಾನ. ದಿನ ಮನೋಭಾವದಿಂದ ದೂರವಿರಿ. ರಾಹು ಆಸೆ, ಆಕಾಂಕ್ಷೆ, ಬಯಕೆಗಳು ಹೆಚ್ಚಾಗಬಹುದು. ಹಣಕಾಸು ಸಂಬಂಧಗಳಿಗೆ ಹೊಸ ಆಕರ್ಷಣೆಗೆ ಎಚ್ಚರಿಕೆಯಿಂದ ನಿರ್ಧಾರ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.